ಹರಿ ಓಂ. ನಮಸ್ಕಾರ ವೀಕ್ಷಕರೇ, jyoti Baligar ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ನಾನು dhanurmasaದಲ್ಲಿ ತುಳಸಿ ಪೂಜೆಯನ್ನು ಮಾಡಬೇಕಾ ಬೇಡವಾ ಅನ್ನೋದನ್ನು ಈ ವಿಡಿಯೋದೊಳಗೆ ಹೇಳ್ತೀನಿ. ಮಾಡಿದ್ರೆ ಏನಾಗುತ್ತೆ ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ ನೋಡಿರಿ. ಬ ನೀವು ಕೇಳಿರ್ಬೋದು, ಕೆಲವರು dhanurmasaದಲ್ಲಿ ತುಳಸಿಯನ್ನು ಪೂಜೆ ಮಾಡಬಾರ್ದು ಅಂತಂದು ಹೇಳ್ತಾ ಇರ್ತಾರೆ, ಕೇಳಿರ್ಬೋದು ನೀವು ಕೂಡ. ಆದ್ದರಿಂದ ಈ ಒಂದು ತುಳಸಿ ಪೂಜೆಯನ್ನು ನಾವು ಮಾಡಬೇಕಾ ಬೇಡ, ಅದರಿಂದ ಏನು ಪ್ರಯೋಜನ ಐತೋ ಇಲ್ಲೋ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ನಮ್ಮ ಹಿಂದೂ ಧರ್ಮದೊಳಗೆ ಏನಪ್ಪ ಅಂತಂದ್ರೆ ನಾವು ತುಳಸಿಗೆ ದೇವರ ಸ್ಥಾನಮಾನವನ್ನು ಕೊಟ್ಟಿವಿ. ಅತ್ಯಂತ ಪವಿತ್ರ ಸಸ್ಯ ಅಂತ ಕೂಡ ನಾವು ಕರಿತೀವಿ. ಹಾಗಾಗಿ ನಾವು ದಿನಾಲೂ ತುಳಸಿಯನ್ನು ಪೂಜೆಯನ್ನು ಮಾಡ್ತೀವಿ. ನಮ್ಮ ಹಿಂದೂ ಧರ್ಮ ಏನಪ್ಪ ಅಂತಂದ್ರೆ ನಮ್ಮ ಸನಾತನವಾದ ಈ ಹಿಂದೂ ಧರ್ಮದೊಳಗೆ ಪ್ರತಿಯೊಂದು ಮನೆಯೊಳಗೂ ಕೂಡ ನೀವು ತುಳಸಿ ಸಸ್ಯವನ್ನು ನೋಡಿರ್ಬೋದು. ಈ ಸಸ್ಯಕ್ಕೆ ನಾವು ಪ್ರತಿನಿತ್ಯ ಕೂಡ ಪೂಜೆಯನ್ನು ಸಲ್ಲಿಸುವಂಥದ್ದು, ದೀಪ ಬೆಳಗುವ ಸಂಪ್ರದಾಯ ಇದ್ದೇ ಇರ್ತೈತಿ. ಏನೂ ಜಾಸ್ತಿ ಪದ್ಧತಿ ಮಾಡಿಲ್ಲ ಅಂದ್ರೂ ಅಷ್ಟಂತೂ ಮಾಡೇ ಮಾಡ್ತಾರೆ. ನಿತ್ಯ ನಾವು ತುಳಸಿಯನ್ನು ಪೂಜೆ ಮಾಡೋದ್ರಿಂದ ನಮ್ಮ ಮನೆಯೊಳಗೆ ನಕಾರಾತ್ಮಕ ಶಕ್ತಿಗಳು ದೂರ ಆಗುತ್ತೆ ಅನ್ನೋ ನಂಬಿಕೆ ಕೂಡ ನಮ್ಮ ಒಂದು ಇದರಲ್ಲಿದೆ. ಹೀಗಾಗಿ ಧಾರ್ಮಿಕ ಗ್ರಂಥಗಳೊಳಗೆ ಅಷ್ಟೇ ಅಲ್ದನ ತುಳಸಿಯ ಒಂದು ಮಹಿಮೆಯೂ ಅಪಾರ. ಮತ್ತು ಆ ಒಂದು ಸಾಕಷ್ಟು ನಿಯಮಗಳನ್ನು, ಧಾರ್ಮಿಕ ನಿಯಮಗಳನ್ನು ಈ ಒಂದು ಗ್ರಂಥಗಳಲ್ಲಿ ಉಲ್ಲೇಖವನ್ನು ಮಾಡಿದ್ದಾರೆ. ಅವುಗಳನ್ನ ಅನುಸರಿಸೋದು ಕೂಡ ಅಷ್ಟೇ ಮುಖ್ಯ ಅಂತಲೇ ಹೇಳ್ಬೋದು. ಆಮೇಲೆ ಈ ಒಂದು ತುಳಸಿಯನ್ನು ಕೆಲವು ಟೈಮಲ್ಲಿ ಪೂಜೆ ಮಾಡಬಾರ್ದು ಅಂತ ಕೂಡ ಹೇಳ್ತಾರೆ. ಅದೇ ರೀತಿ ಧನುರ್ಮಾಸ ಅಥವಾ ಕಾರ್ಮಾಸದಲ್ಲಿ ಪೂಜೆಯನ್ನು ಮಾಡಬಾರ್ದು ಅಂತಂದು ಹೇಳಿರೋದನ್ನು ನೀವು ಕೂಡ ಕೇಳ್ತೀರ. ಬಟ್ ಅದು ಎಷ್ಟರ ಮಟ್ಟಿಗೆ ಸತ್ಯ ಅನ್ನೋದನ್ನು ನೋಡೋಣ. ಈ ಧನುರ್ಮಾಸಕ್ಕೆ ಏನಪ್ಪ ಅಂದ್ರೆ ಶೂನ್ಯ ಮಾಸ ಅಂತ ಕೂಡ ಕರೀತಾರೆ. ಈ ಅವಧಿಯಲ್ಲಿ ಏನಪ್ಪ ಅಂತಂದ್ರೆ ಯಾವುದೇ ಒಂದು ಶುಭ ಕಾರ್ಯಗಳನ್ನು ಮಾಡೋದಿಲ್ಲ, ಮತ್ತು ಅದೇ ಥರ ವಿಶೇಷ ಪೂಜೆಗಳನ್ನು ಕೂಡ ಮಾಡೋದಿಲ್ಲ. ಹಾಗಾಗಿ ಈ ಧನುರ್ಮಾಸದಲ್ಲಿ ನಾವು ತುಳಸಿ ಪೂಜೆಯನ್ನು ಮಾಡ್ಬೋದಾ ಅಂತಂದರೆ, ತುಳಸಿ ಪೂಜೆಗೆ ನೀರು, ತುಳಸಿ ಪೂಜೆಯನ್ನು ಮಾಡಿ ನೀರು ಎರಿಬೋದಾ ತುಳಸಿಗೆ ಅಂತಲೂ ಪ್ರಶ್ನೆಗಳು ಇರ್ತಾವೆ. ಹಾಗಾಗಿ ನೋಡಿರಿ, ಧನುರ್ಮಾಸದಲ್ಲಿ ದೇವ್ರ ಪೂಜೆನೂ ಮಾಡೇ ಮಾಡ್ತೀವಿ. ದೇವ್ರ ಪೂಜೆನ ಮತ್ತು ಮಾಡಬಾರ್ದು ಅಂತ ಕೇಳೋಷ್ಟೇನಿಲ್ಲ, ದೇವ್ರ ಪೂಜೆನೂ ಕೂಡ ಮಾಡಬೇಕು. ಆಮೇಲೆ ಕೆಲವೊಂದು ಶುಭ ಕಾರ್ಯಗಳನ್ನು ಮಾಡೋದನ್ನು ಮಾತ್ರ ಈ ಒಂದು dhanurmasaದಲ್ಲಿ ನಿಷೇಧ ಮಾಡಿರ್ತಾರೆ. ಆದರೆ ಈ ಒಂದು ಧನುರ್ಮಾಸದ ಅವಧಿಯೊಳಗೆ ಏನಪ್ಪ ಅಂತಂದ್ರೆ ನಾವು ತಪ್ಪದೆ ನಾವು ದೇವ್ರ ಪೂಜೆ ಅಂತೂ ಮಾಡೇ ಮಾಡ್ತೀವಿ.
ಯಾಕಂದ್ರೆ ಧನುರ್ಮಾಸ ಸಮಯದೊಳಗೆ ಸಮಯದಲ್ಲಿ ಈ ಗ್ರಹಗಳು ಬ್ರಹ್ಮಾಂಡದ ಮೇಲೆ ನಕಾರಾತ್ಮಕ ಒಂದು ಪ್ರಭಾವವನ್ನು ಉಂಟು ಮಾಡ್ತಾವಂತ ಒಂದು ನಂಬಿಕೆ ಐತಿ. ಹಾಗಾಗಿ ಈ ನಕಾರಾತ್ಮಕತೆ ಏನಂತಂದ್ರೆ ಮಾನವನ ಮೇಲೆ ಒಂದು ಋಣಾತ್ಮಕ ಪ್ರಭಾವ ಉಂಟು ಮಾಡುತ್ತಾ ಅಂತಂದು. ಇಂಥ ಪರಿಸ್ಥಿತಿಯೊಳಗೆ ಏನಂದ್ರೆ ದೇವರ ಅನುಗ್ರಹ ನಮ್ಗೆ ಇರುವಂಥ ದೇವರ ಅನುಗ್ರಹ ನಮ್ಗೆ ಬೇಕೇ ಬೇಕಾಗತ್ತೆ. ಹಾಗಾಗಿ ನೋಡಿರಿ, ವಿಶೇಷವಾಗಿ ಈ ಮಾಸದೊಳಗೆ ನಾವು ದೇವರ ಪೂಜೆಯನ್ನು ಜಾಸ್ತಿ ಮಾಡಿದ್ರೂ ಭಾಳ ಅಂದ್ರೆ ಭಾಳ ಒಳ್ಳೆಯದು. ಮತ್ತು ಅದೇ ಥರ ತುಳಸಿ ಪೂಜೆನ ಮಾಡ್ಬೋದಾ ಅಂತ ಕೇಳ್ತಾರೆ. ಹೌದು, ಕಡ್ಡಾಯವಾಗಿ ತುಳಸಿ ಪೂಜೆ ಕೂಡ ಮಾಡಬೇಕು. ಈ ಅವಧಿಯೊಳಗೆ ತುಳಸಿ ಪೂಜೆಯನ್ನು ಮಾಡೋದ್ರಿಂದ ಅದು ಮನೆಯಲ್ಲಿರುವಂಥ ಎಲ್ಲ ದುಷ್ಪರಿಣಾಮಗಳನ್ನು ತೆಗೆದು ಹಾಕುತ್ತೆ. ಮತ್ತು ಅದೇ ಥರ ಏನೇ ಗ್ರಹಗಳಿಂದ ಉಂಟಾದ ಏನೇ ದುಷ್ಪರಿಣಾಮಗಳಿದ್ದರೂ ಕೂಡ ಅದರಿಂದ ಮುಕ್ತಿಯನ್ನು ಕಂಡುಕೊಳ್ಳೋದಕ್ಕಾಗಿ ಪ್ರತಿನಿತ್ಯ ಕೂಡ ನಾವು ತುಳಸಿ ಪೂಜೆಯನ್ನು ನೆರವೇರಿಸಬೇಕು. ಮತ್ತು ಈ ಧನುರ್ಮಾಸದೊಳಗೆ ವಿಶೇಷವಾಗಿ ತುಳಸಿ ಪೂಜೆಯನ್ನು ಮಾಡೋದ್ರಿಂದ ಗ್ರಹಗಳ ಸಮಸ್ಯೆಗಳಿಂದ ಮುಕ್ತಿಯನ್ನು ಪಡೆದುಕೊಳ್ಳೋದು ಮಾತ್ರವಲ್ಲದೆ ಭಗವಾನ್ ವಿಷ್ಣು ಮತ್ತು ಲಕ್ಷ್ಮೀ ತಾಯಿಯ ಆಶೀರ್ವಾದ ಸದಾ ನಮ್ಮ ಮೇಲೆ ಸದಾ ಕಾಲ ಇರುತ್ತೆ ಅಂತಂದು ಹೇಳ್ತಾರೆ ನೋಡ್ರಿ ಹಿಂದಿನ ಒಂದು ಪುರಾಣ ಗ್ರಂಥಗಳಲ್ಲಿ. ಧನುರ್ಮಾಸದೊಳಗೆ ನಾವು ಮಾಡುವ tulasi pooje ನಮ್ಗೆ ಸಂಪತ್ತು, ಐಶ್ವರ್ಯ ಮತ್ತು ಅದೃಷ್ಟವನ್ನು ಸಹ ತಂದುಕೊಡುತ್ತೆ ಅಂತ ಹೇಳ್ತಾರೆ. ಗ್ರಹಗಳು ನೀಡುವಂಥ ಈ ಸಮಸ್ಯೆಗಳಿಂದ ನಮಗೇನಪ್ಪ ಅಂತಂದ್ರೆ ಮುಕ್ತಿಯನ್ನು ಪಡೆದುಕೊಳ್ಳಲು ನಾವು ಈ ಒಂದು ತುಳಸಿ ಪೂಜೆಯನ್ನು ಮಾಡೋದನ್ನು ಮಾಡಿಲ್ಲ ಅಂದರೂ ಕೂಡ ಈ ಟೈಮಲ್ಲಿ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ರೆ ನಿಮಗೆ ಅತ್ಯಂತ ಒಂದು ಒಳ್ಳೆಯ ಉತ್ತಮ ರಿಸಲ್ಟ್ ಸಿಗುತ್ತೆ ಅಂತ ಹೇಳ್ಬೋದು ನೋಡಿರಿ. ಹಾಗಾಗಿ ಧನುರ್ಮಾಸದೊಳಗೆ ಕೆಲವೊಂದು ಏನು ಡೌಟ್ಸು, ಹಿಂಗೆ ತುಳಸಿ ಪೂಜೆ ಮಾಡಬೇಕೋ ಬೇಡ ಅಂತ ಕೇಳ್ತಿರ್ತಾರಲ್ಲ, ಅಂಥವ್ರಿಗೆ ನೋಡಿರಿ ಮಾಡಬೇಕು. ಇದರಿಂದ ನಮಗೆ ಒಳ್ಳೆಯದನ್ನು ಆಗುತ್ತೆ ಅಂತಲೇ ಹೇಳ್ಬೋದು. ಏನು ಬೆನಿಫಿಟ್ ಅನ್ನೋದನ್ನು ಕೂಡ ನಾನು ಈ ವಿಡಿಯೋದಲ್ಲಿ ಹೇಳಿದ್ದೀನಿ. ಈ ಒಂದು ಮಾಹಿತಿ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ ಹಾಕಿರಿ. ಮತ್ತು ನಾನು ಒಂದು ಹೊಸ ವಿಷಯದೊಂದಿಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.